sir, uh, sir. Uh, yes, sir. our area is connected uh, to this forum mall and leading further more. after this uh, mall and all, there is heavy traffic uh, and new people will be coming and passing through in the vehicles in the high speed and all that. so we request that some CCTV cameras can be provided in the, on the road. About, it is only about 2 to 3, 4 kilometers. Sir. దెర్స్ నో ప్రాబ్లం ఐ డోంట్ హౌ మెని క్యమరాస్ వి హవ్ పుట్ అప్ హియర్ ఫ్రమ్ ద డిపార్ట్మెంట్ బట్ ఆల్సో కర్ణాటక పబ్లిక్ సేఫ్టీ ఆక్ట్ అంత వందే పబ్లిక్ సేఫ్టీ ఆక్ట్ అడి ఎలా బిజినెస్ ఎస్టాబ్లిష్ మెంట్స్ ఏదైనా మాల్ బి అంత హతా అథవాదే కమర్షియల్ ఎస్టాబ్లిష్మెంట్స్ ఏం బందో ಆ ಎಲ್ಲ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಕೂಡ ಕೆಲವೊಂದು ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ ದಟ್ ಆಲ್ಸೋ ಇನ್ಕ್ಲೂಡ್ಸ್ ಇನ್ಸ್ಟಾಲೇಷನ್ ಆಫ್ ಸಿ ಸಿ ಟಿ ವಿ ಕ್ಯಾಮೆರಾಸ್ ಆಲ್ರೆಡಿ ವಿ ಆರ್ ಆರ್ ಟೋಲ್ಡ್ ಅವರ್ ಪೊಲೀಸ್ ಸ್ಟೇಷನ್ಸ್ ಟು ಗಿವ್ ನೋಟಿಸಸ್ ಟು ಆಲ್ ದೋರ್ಸ್ ಎಸ್ಟಾಬ್ಲಿಷ್ಮೆಂಟ್ಸ್ ವೇರ್ ಸಚ್ ಟಿ ವಿ ಕ್ಯಾಮೆರಾಸ್ ಆರ್ ನಾಟ್ ದೇರ್ ಪ್ಲಸ್ ವಿ ಆರ್ ಆಲ್ಸೋ ಐಡೆಂಟಿಫೈಂಗ್ ವಿಚ್ ಆರ್ ದ ಡಾರ್ಕ್ ಏರಿಯಾಸ್ ಇನ್ ಎ ಪರ್ಟಿಕ್ಯುಲರ್ ಲೊಕ್ಯಾಲಿಟಿ ವೆ ಆರ್ ನೋ ಸಿಸಿ ಟಿವಿ ಕ್ಯಾಮರಾಸ್ ಆಗಿದೆ ನೋ ಲೈಟಿಂಗ್ ಯೂಸ್ ಇದೆ ಸೊ ಅಂಥ ಕಡೆಗಳಲ್ಲಿ ಲೈಟಿಂಗ್ ಅನ್ನು ಬಿಬಿಎಂಪಿ ಕಡೆಯಿಂದ ಮತ್ತು ಈ ರೀತಿ ಟಿ ವಿ ಕ್ಯಾಮೆರಾಗಳನ್ನು ಸ್ಥಳೀಯವಾಗಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇದ್ರೆ ಅವರ ಕಡೆಯಿಂದ ಎರಡನೇದಾಗಿ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಏನಿದಾವೆ ಅಪಾರ್ಟ್ಮೆಂಟ್ಸ್ ಏನಿದಾವೆ ಅಥವಾ ಈ ಮನೆ ಕಾಂಪ್ಲೆಕ್ಸಸ್ ಏನಿದಾವೆ ಅಂಥ ಕಡೆಗಳಲ್ಲಿ ಕೂಡ ವಿ ಆರ್ ಇನ್ ಟಚ್ ವಿತ್ ಕನಕಪುರ ಇನ್ಫ್ಯಾಕ್ಟ್ ಕನಕ್ಪುರ ರೈಸಿಂಗ್ ದೇವ್ ಸೆಟ್ ಅಪ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕ್ಯಾಮರಾಸ್ ಇನ್ ದ ವೆಸಿನಿಟಿ ಆಫ್ ಕೋಣನ್ಕೊಂಡೆ ನಾಟ್ ಕೋಣನ್ಕೊಂಡೆ ತಲಗಟ್ಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಈಗಾಗಲೇ ಮಾಡಿದೆ ದ್ಯಾಟ್ಸ್ ಅ ಮಾಡೆಲ್ ಫಾರ್ ಆಲ್ ಅದರ್ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಇನ್ ಬ್ಯಾಂಗ್ಳೂರ್ ಸಿಟಿ So similar initiatives uh, we will try to uh, ensure that are taken place uh, by the other resident welfare stations also. And third thing is from BBMP also, many places they are installing CCTV cameras. So please uh, approach your elected representatives and request them under the MLF fund and other things like the other day I was in uh, G1 Nagar police station, 300 cameras uh, only in the limits of G1 Nagar police station they have set up. It's hardly about 4 kilometer radius uh, police station. ಬೈಅಪ್ನಳ್ಳಿ ಹ್ಯಾಸ್ ಅನದರ್ ತ್ರೀ ಹಂಡ್ರೆಡ್ ಪೊಲೀಸ್ ಸ್ಟೇಷನ್ ತ್ರೀ ಹಂಡ್ರೆಡ್ ಕ್ಯಾಮ್ರಾಸ್ ದೆನ್ ಇಂದ್ರಾನಗರ್ ಪೊಲೀಸ್ ಸ್ಟೇಷನ್ ಆಲ್ಸೋ ಹ್ಯಾಸ್ ತ್ರೀ ಹಂಡ್ರೆಡ್ ಕ್ಯಾಮರಾಸ್ ಸೊ ಹೀಗೆ ಸ್ಥಳೀಯವಾಗಿಯೂ ಕೂಡ ನಾವು ಕ್ಯಾಮ್ರಾಗಳನ್ನು ಹಾಕೋಕ್ಕೆ ಅವಕಾಶ ಮಾಡಿಕೊಡುವುದು ನಮ್ಮದೇನಿದೆ ವಿ ಹ್ಯಾವ್ ಸೆಟ್ ಅಪ್ ಅಬೌಟ್ ಟೆನ್ ತೌಸಂಡ್ ಕ್ಯಾಮರಾಸ್ ಅಕ್ರಾಸ್ ದ ಸಿಟಿ ಬಟ್ ಈ ರೀತಿ ಸ್ಥಳೀಯವಾಗಿ ಯಾರು ಕ್ಯಾಮ್ರಾಗಳನ್ನು ಹಾಕ್ತಾರೆ ಅದರ ಫೀಡನ್ನು ಕೂಡ ನಾವು ತೆಗೆದುಕೊಳ್ಳಲಿಕ್ಕೆ ಯಾಕೆಂದರೆ ಅದು ಬಂದರೆ ನಮಗೆ ವಿಡಿಯೋ ಅನಾಲಿಟಿಕ್ಸ್ ಅದು ಇದು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಆ ಫೀಟನ್ನು ತೆಗೆದುಕೊಳ್ಳಲು ಕೂಡ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ ಡೆಫಿನೆಟ್ಲಿ ಅವರ್ ಮೋಟೋ ಏಮ್ ಈಸ್ ಟು ಎನ್ಶೂರ್ ದಟ್ ಮೋರ್ ಅಂಡ್ ಮೋರ್ ಟಿ ವಿ ಕ್ಯಾಮ್ರಾಸ್ ಆರ್ ಇನ್ಸ್ಟಾಲ್ಡ್ ಎವ್ರಿ ವೇರ್ ಥ್ರೂ ವೇರಿಯಸ್ ಮೀನ್ಸ್ ನಾಟ್ ಓನ್ಲಿ ಫ್ರಮ್ ದ ಗೌರ್ಮೆಂಟ್ ಸೈಡ್ ಬಟ್ ಆಲ್ಸೋ ಫ್ರಾಮ್ ದ ಪ್ರೈವೇಟ್ ಸೈಡ್ ರೈಟ್ ನಾವು ವಿ ಯಾವ್ ಗಾಟ್ ಅಬೌಟ್ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ತೌಸಂಡ್ ಕ್ಯಾಮ್ರಾಸ್ ಇನ್ ಬ್ಯಾಂಗ್ಳೂರ್ ಸಿಟಿ ಅಂದರೆ ಎರಡು ಲಕ್ಷ ಐವತ್ತು ಸಾವಿರ ಕ್ಯಾಮರಾಗಳಿದಾವೆ ನಮ್ಮ ಉದ್ದೇಶ ಇರೋದು ಅದು ಡಬಲ್ ಆಗಬೇಕು ಅಂತ ಹೇಳಿ ಐದು ಲಕ್ಷ ಐದು ಲಕ್ಷಣ ಆದರೂ ಕ್ಯಾಮ್ರಾಗಳು ಇರಬೇಕು ಅನ್ನೋದು ನಮ್ಮ ಉದ್ದೇಶ ಬಹುಶಃ ತಮ್ಮೆಲ್ಲರೂ ಕ್ಯಾನ್ ಕನ್ಸಲ್ಟ್ ಅವರ್ ಟ್ರಾಫಿಕ್ ಪೊಲೀಸ್ ಆಫೀಸರ್ ಯಾರು ಟ್ರಾಫಿಕ್ ನೋರು ಯಾರು ಇಲ್ಲ ಇಲ್ಲಿ ಓಕೆ ಟ್ರಾಫಿಕ್ ಒಂದು ನಿಮಿಷ ಅವ್ರು ಮುಗಿಸ್ಬಿಡ್ತೀನಿ ಟ್ರಾಫಿಕ್ ನೋರು ಯಾರು ಇಲ್ಲ ಟ್ರಾಫಿಕ್ ಅವ್ರು ನೋಡಿ ಏನು ನೋ ನೋ ಎಂಟ್ರಿ ನೋ ಸೈನ್ ಯಾವ್ದು ಬೇಕಾಗ್ತದೆ ಮಾಡಿ ಯಾರು ಏನು ಬಡಿ ಬಡಿದೆ ಹೊರಗಡೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡಿ ಪ್ಲೀಸ್ ದ ಲೋಕಲ್ ಇನ್ಸ್ಪೆಕ್ಟರ್ ಆಫ್ ಟ್ರಾಫಿಕ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ